ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kavya Prakash YouTube channel. YouTube ನಿಮ್ಮ ಒಂದು ವಿಡಿಯೋಸ್ಗಳಿಗೆ thumbnail ಹಾಕೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ರೀತಿ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಿರೋ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಎಷ್ಟು ಕಲ್ತಿದ್ದೀನೋ, ನಾನು ಹೇಗೆ thumbnail ಮಾಡೋದನ್ನ ಕಲ್ತಿದ್ದೀನೋ ಅದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ ಇವತ್ತಿನ ವಿಡಿಯೋದಲ್ಲಿ. thumbnail ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನೀವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀರಾ ಮತ್ತೆ ವಿಡಿಯೋನ edit ಮಾಡ್ತೀರಾ, ಅಷ್ಟೇ ಕಷ್ಟಪಟ್ಟು thumbnail ಕೂಡ ನೀವು edit ಮಾಡಬೇಕಾಗುತ್ತೆ. thumbnail ಮಾಡೋದೇನೋ ಅಷ್ಟು ಕಷ್ಟ ಇಲ್ಲ, ಈಸಿನೇ. ಅದೇ ಒಂದು ಗಾದೆ ಮಾತು ಹೇಳ್ತಾರಲ್ಲ, ಆ ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅನ್ನೋ ಗಾದೆ ಮಾತನ್ನ ನೀವು ಕೇಳೇ ಇದ್ದೀರಾ. ಹಾಗೆ ಈ thumbnail ಕೂಡ ಆರಾಮ್ಸೆ ಮಾಡ್ಬೋದು. ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಕಷ್ಟಪಟ್ಟು ಒಂದು ವಿಡಿಯೋನ edit ಮಾಡಿ ಅಪ್ಲೋಡ್ ಮಾಡಿರ್ತೀರಾ ಅನ್ಕೊಳ್ಳಿ, ಅದಕ್ಕೆ ಒಂದು ಒಳ್ಳೆ thumbnail ಹಾಕಿಲ್ಲ ಅಂದ್ರೆ ಯಾವುದೇ ರೀತಿಯಾದಂಥ ವ್ಯೂಸ್ ಕೂಡ ಹೋಗಲ್ಲ, ಹಾಗೆ ಯಾವುದು ಲೈಕ್ಸ್ ಕೂಡ ಬರಲ್ಲ, ಅದು ಯಾವುದೇ ರೀತಿಯಾದಂಥ ಓಪನ್ ಮಾಡೋದಕ್ಕೆ ಹೋಗಲ್ಲ ಆ ವಿಡಿಯೋನ. ಬಟ್ ನೀವು ಒಂದು ಒಳ್ಳೆ ರೀತಿ thumbnail ಮಾಡಿ ಹಾಕಿದ್ರೆ, ಒಂದು ರೇಂಜ್ಗೆ thumbnail ನೀವು ಮಾಡಿ ಹಾಕಿದ್ರೆ ಅದಕ್ಕೆ ತುಂಬಾನೇ ವ್ಯೂಸ್ ಹೋಗುತ್ತೆ, ಮತ್ತೆ ಕಮೆಂಟ್ಸ್ ಕೂಡ ಬರುತ್ತೆ, ಲೈಕ್ ಕೂಡ ಬರುತ್ತೆ, ಹಾಗೆ ಶೇರ್ ಕೂಡ ಬರುತ್ತೆ. ಸೊ ನಾನು ನಿಮ್ಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ವಿಡಿಯೋನ ನೀವು ಕ್ಲಾರಿಟಿಯಾಗಿ ಮಾಡಿಲ್ಲ ಅಂದ್ರೂ ಕೂಡ ಒಂದು ಒಳ್ಳೆ ರೇಂಜ್ಗೆ ನೀವು thumbnail ಹಾಕ್ಬೇಕಾಗುತ್ತೆ, ಓಕೆನಾ? ಅದಕ್ಕೆ ನೀವು ಮೊದಲು ಏನ್ ಮಾಡ್ಬೇಕು ಅಂದ್ರೆ, thumbnail ನೀವು ಅಟ್ರಾಕ್ಟ್ ಆಗಿ ಮಾಡ್ಬೇಕು. ಅಟ್ರಾಕ್ಟ್ ಆಗಿ ಮಾಡೋದ್ರಿಂದ ಅದ್ರ ಮೇಲೆ ಕ್ಲಿಕ್ ಬಂತು ಅಂದ್ರೆ ನಿಮ್ಮ ಒಂದು ವಿಡಿಯೋಸ್ಗೆ ವ್ಯೂಸ್ ಆಗ್ಲಿ, ಕಮೆಂಟ್ಸ್ ಆಗ್ಲಿ, ಶೇರ್ಸ್ ಆಗ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ನೈಂಟಿ ಪರ್ಸೆಂಟ್ ನಿಮ್ಮ ಒಂದು ವಿಡಿಯೋಸ್ಗಳಿಗೆ ವ್ಯೂಸ್ ಬರ್ಬೇಕು ಅಂದ್ರೆ ಅದು thumbnail ಹಾಕಿದ್ರೆ ಮಾತ್ರ ನಿಮ್ಮ ಒಂದು ವಿಡಿಯೋಸ್ಗೆ ವ್ಯೂಸ್ ಬರುತ್ತೆ. ಈ ಒಂದು thumbnail ನೀವು ಹಾಕಿಲ್ಲ ಅಂದ್ರೆ ನೀವು YouTube ನಲ್ಲಿ ಮುಂದುವರಿಯೋದು ತುಂಬಾನೇ ಕಷ್ಟ. YouTube ಚಾನೆಲ್ನ ಕ್ರಿಯೇಟ್ ಮಾಡೋದನ್ನ ತಿಳ್ಕೊಂಡಿರ್ತೀರಾ, YouTube ಚಾನೆಲ್ನ ರೂಲ್ಸ್ ಕೂಡ ನೀವು ತಿಳ್ಕೊಂಡಿರ್ತೀರಾ, ಮತ್ತೆ YouTube ಚಾನೆಲ್ನ ಹೇಗೆ ಯುಟಿಲೈಸ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನೀವು ತಿಳ್ಕೊಂಡಿರ್ತೀರಾ. ಬಟ್ ನೀವು thumbnail ಹಾಕೋದನ್ನ ಕಲ್ತಿಲ್ಲ ಅಂದ್ರೆ YouTube ಚಾನೆಲ್ನ ಮಾಡಿ ಕೂಡ ವೇಸ್ಟ್ ಆಗುತ್ತೆ ಅದು. ನಾನು ಕೂಡ ಸ್ಟಾರ್ಟಿಂಗು thumbnail ಹಾಕೋದನ್ನ ಕಲ್ತಿರ್ಲಿಲ್ಲ. ನಾನು ಕೂಡ ನಿಮ್ಮ ಹಾಗೇನೆ ಬೇರೆಯವ್ರ ವಿಡಿಯೋ ನೋಡಿನೇ ನಾನು thumbnail ಹಾಕೋದನ್ನ ಕಲ್ತಿರೋದು. ನನಗೆಷ್ಟು ಗೊತ್ತೋ, ನಾನು ಹೇಗೆ ಕಲ್ತೆ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಧ್ಯ ಮಧ್ಯ ವಿಡಿಯೋನ ನೋಡೋದ್ರಿಂದ ಯಾವುದೇ ರೀತಿ ವಿಡಿಯೋ ಅರ್ಥ ಆಗೋದಿಲ್ಲ, ಅದಕ್ಕೆ ಕೊನೆವರೆಗೂ ವಿಡಿಯೋನ ನೋಡಿ. ಬನ್ನಿ ಫ್ರೆಂಡ್ಸ್, thumbnail ಮಾಡೋದು ಹೇಗೆ ಅನ್ನೋದನ್ನ ಈಸಿಯಾಗಿ ಕ್ವಿಕ್ ಆಗಿ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿ ಹೇಳ್ಕೊಡ್ತಾ ಹೋಗ್ತೀನಿ.
ಬನ್ನಿ ಫ್ರೆಂಡ್ಸ್, ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಂಡಿದ್ದೀನಿ. ಈಗ thumbnail ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಈಗ ಮೊದಲಿಗೆ ಬಂದು ಪ್ಲೇಸ್ಟೋರ್ಗೆ ಹೋಗಿ ಸರ್ಚ್ಗೆ ಹೋಗಿ ಪಿಕ್ಸೆಲ್ ಲ್ಯಾಬ್ ಅಂತ ಸರ್ಚ್ ಮಾಡಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದಾಗ ನಿಮ್ಮ ಒಂದು ಪಿಕ್ಸೆಲ್ ಲ್ಯಾಬ್ ಫ್ರಂಟ್ ಪೇಜ್ ಬಂದು ಹೀಗೆ ಬಂದಿರುತ್ತೆ. ಹೊಸದಾಗಿ ಯಾರು ಸ್ಟಾರ್ಟ್ ಮಾಡ್ತಿದ್ದೀರೋ ಅವರಿಗೆ. ಈಗ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಇದೆಯಲ್ಲ, ಇದನ್ನು ಡಿಲೀಟ್ ಮಾಡ್ಕೊಳ್ಳಿ ಹೀಗೆ. ಅದಾದಮೇಲೆ ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಮೇಜ್ ಸೈಜು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು YouTube thumbnail ಮಾಡೋದ್ರಿಂದ ಇಲ್ಲಿ YouTube thumbnail ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ.
ಈಗ ನಿಮ್ಮ ಒಂದು ಇಮೇಜ್ ಸೈಜ್ ಬಂದು ಈ ರೀತಿ ಬಂದಿರುತ್ತೆ. ಈಗ ನಾವು ಇದಕ್ಕೆ ಕಲರ್ಸ್ ಕೊಡೋಣ. ಇಲ್ಲಿ ಫೋರ್ತ್ ಒನ್ ಕಾಣಿಸ್ತಿದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಕಲರ್, ಟ್ರಾನ್ಸ್ಪರೆಂಟ್, ಇಮೇಜ್ ಸೈಜ್ ಅಂತ ಎಲ್ಲ ಇದೆಯಲ್ಲ ನೋಡಿ, ಇಲ್ಲಿ ಕಲರ್ಸ್ಗೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇಲ್ಲಿ ಕಲರ್ ಅಂತ ಇದೆಯಲ್ಲ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದೀನಿ ನಾನು. ಈಗ ಈ ರೀತಿ ಕಲರ್ಸ್ನ ಚೇಂಜ್ ಮಾಡ್ಕೊಳ್ಳೋದು ಈ ರೀತಿ ನೋಡಿ, ಈ ರೀತಿ ಕಲರ್ಸ್ನ ನಾವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಬಂದು ರೆಡ್ ಕಲರ್ನ ಚೂಸ್ ಮಾಡ್ಕೊಳ್ತೀನಿ, ಯಾಕಂದರೆ ಇದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಈ ಇದನ್ನು ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ರೈಟ್ ಮಾರ್ಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಈಗ ಮೇಲ್ಗಡೆ ಪ್ಲಸ್ ಮಾರ್ಕ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಫೋಟೋನ ಆ್ಯಡ್ ಮಾಡಬೇಕಾಗುತ್ತೆ ಇಲ್ಲಿ. ಈಗ ನಾನಿಲ್ಲಿ ಆಲ್ರೆಡಿ ಫೋಟೋನ edit ಮಾಡ್ಕೊಂಡಿದ್ದೀನಿ, ಇದನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. edit ಮಾಡೋದು ಹೇಗೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಫೋಟೋ edit ಮಾಡೋದು ಹೇಗೆ ಅನ್ನೋದನ್ನು. ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮೂಲಕ ತಿಳಿಸಿ ಫೋಟೋ ಹೇಗೆ edit ಮಾಡೋದು ಅನ್ನೋದನ್ನು. ಈಗ ಈ ಫೋಟೋನ ನಾನಿಲ್ಲಿ ಹಾಕೊಳ್ತೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಫೋಟೋನ ಹಾಕೊಳ್ಳಿ. ನಾನಿಲ್ಲಿ edit ಮಾಡ್ಕೊಳ್ತಾ ಇದ್ದೀನಿ ನೋಡಿ, ನಾನು ಈ ರೀತಿ edit ಮಾಡ್ಕೊಳ್ತೀನಿ. ಈ ರೀತಿ ಫೋಟೋನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಮತ್ತೆ ನಿಮಗೆ ಯಾವ್ಯಾವುದು ಫೋಟೋ ಬೇಕೋ ಅದನ್ನು ಈ ರೀತಿ edit ಮಾಡ್ಕೊಳ್ಳಿ. ಈ ರೀತಿ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಈಗ ಈ ಫೋಟೋನ ನಾನು ಆಲ್ರೆಡಿ ಹಾಕೊಂಡಿದ್ದೀನಿ. ಈಗ ಬಂದು ಇಲ್ಲಿಗೆ ಸ್ಟ್ರೋಕ್ ಅಂತ ಇರುತ್ತೆ ನೋಡಿ, ಅದನ್ನು ಕೊಟ್ಟರೆ ಇದು ಫೋಟೋ ತುಂಬ ಹೈಲೈಟಾಗಿ ಕಾಣಿಸುತ್ತೆ, ನೀವು ಯಾವ್ಯಾವ್ದು ಫೋಟೋ ಹಾಕಿದ್ದೀರಿ ಅನ್ನೋದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಥರ್ಡ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಬಂದಿರುತ್ತೆ. ಆಗ ನೀವಿಲ್ಲಿ ಸ್ಟ್ರೋಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಇಲ್ಲಿ ಎನೇಬಲ್ ಅಂತ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಒಂದು ಈ ಫೋಟೋದು ಮಾರ್ಜಿನ್ ಬೇಕು ಅಂದರೆ ನೀವು ಇಲ್ಲಿ ಯಾವ ಕಲರ್ ಬೇಕೋ ಅದನ್ನು ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸೆಟ್ ಮಾಡಿಕೊಂಡು ಈ ಥರ ವೈಟ್ ಕಲರು ಈ ಥರ ನಾನು ಆಲ್ರೆಡಿ ಹಾಕಿದ್ದೀನಿ ಮೊದಲೇ, ಈ ರೀತಿ ಹಾಕೊಳ್ಬೋದು ಇಲ್ಲೂ ಕೂಡ. ಈಗ ನನಗೆ ಇದು ಬೇಡ, ಯಾಕಂದರೆ ನಾನು ಆಲ್ರೆಡಿ ಹಾಕಿದ್ದೀನಿ. ಕ್ಯಾನ್ಸಲ್ ಮಾಡೋಣ ಇದು. ನೆಕ್ಸ್ಟ್ ಬಂದು ಮತ್ತೆ ನಾನು ಪ್ಲಸ್ ಮಾರ್ಕ್ಗೆ ಹೋಗ್ತೀನಿ, ಫ್ರಮ್ ಗ್ಯಾಲರಿಗೆ ಹೋಗ್ತೀನಿ. ಹೋಗಿ ಯೂಟ್ಯೂಬ್ ಲೋಗೋನ ಹಾಕೊಳ್ತಾ ಇದ್ದೀನಿ ನಾನು. ನಾನು youtube thumbnail ಮಾಡೋದು ಹೇಗೆ ಅದನ್ನೇ ಇಲ್ಲಿ ತೋರಿಸ್ತೀನಿ, ಅದನ್ನೇ ಹೇಗೆ ನಾವು ಮಾಡೋದು thumbnail ಅನ್ನೋದನ್ನು ಇದ್ರದ್ದನ್ನೇ ನಾನು ತೋರಿಸ್ತಾ ಹೋಗ್ತೀನಿ.
ಈ ರೀತಿ edit ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಕೆಳಗಡೆ ರೈಟ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಬರುತ್ತೆ. ಇದನ್ನು ನಾನಿಲ್ಲಿ ಇದ್ರ ಮೇಲ್ಗಡೆ ಈ ರೀತಿ ಹಾಕ್ತೀನಿ, ಈ ರೀತಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ತಾ ಇದ್ದೀನಿ ನಾನು. ಈಗ ನೆಕ್ಸ್ಟ್ ಬಂದು ಮತ್ತೆ ನಾನು ಇದಕ್ಕೆ ಫೋಟೋಗಳನ್ನ ಯಾವ್ಯಾವುದು ಆ್ಯಡ್ ಮಾಡ್ಕೊಳ್ಬೇಕೋ ಮಾಡ್ಕೊಳ್ತಾ ಹೋಗ್ತೀನಿ. ಮತ್ತು ಪ್ಲಸ್ ಮಾರ್ಕಿಗೆ ಹೋಗ್ತೀನಿ. ಇಲ್ಲಿ ಫ್ರಮ್ ಗ್ಯಾಲರಿ ಅಂತ ಫ್ರಮ್ ಗ್ಯಾಲರಿ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ತೀನಿ. ನನಗೆ ಯಾವುದೇ ಇದು ಬೇಕೋ ಅದನ್ನು ನಾನಿಲ್ಲಿ ಮತ್ತೆ ಹಾಕೊಳ್ತೀನಿ, ಆ್ಯಡ್ ಮಾಡ್ಕೊಳ್ತಾ ಹೋಗ್ತೀನಿ. ನಾನು ಈ ಥರ ಇದು ಮತ್ತೆ ನೋಡಿ ಇದನ್ನು edit ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ. ಈ ರೀತಿ edit ಮಾಡ್ಕೊಳ್ತಾ ಹೋಗ್ತೀನಿ. Thumbnail ಮಾಡೋದು ತುಂಬ ಈಸಿ, ಬಟ್ ಕಲಿಯೋವರೆಗೂ ಸ್ವಲ್ಪ ಕಷ್ಟ ಅಷ್ಟೇ. ಮತ್ತು ಫ್ರಮ್ ಗ್ಯಾಲರಿಗೆ ಹೋಗಿ ಮತ್ತೆ ಇನ್ನೊಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈ ರೀತಿ thumbnail ಮಾಡೋದು ಹೇಗೆ ಅನ್ನೋದನ್ನು ನಾನಿಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅಂತ ಇದು ಎಕ್ಸಾಂಪಲ್ಗೆ ಅಂತ ಹೇಳಿ ಇದನ್ನು ಹಾಕೊಳ್ತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅದನ್ನು edit ಮಾಡ್ಕೊಳ್ಳಿ ಫೋಟೋನ ಈ ರೀತಿ. ಈಗ ಇಲ್ಲಿ ಥರ್ಡ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ, ಇಲ್ಲಿ ಥರ್ಡ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಫಸ್ಟ್ ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ ಈ ರೀತಿ. ಇಲ್ಲಿ ಥರ್ಡ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟ್ರೋಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎನೇಬಲ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದಕ್ಕೆ ಬಾರ್ಡರ್ ಲೈನ್ ಹಾಕ್ತೀನಿ ನಾನು. ಮಾಡಿಕೊಂಡು ಇದಕ್ಕೆ ಬಾರ್ಡರ್ ಲೈನ್ನ ಹಾಕೊಳ್ತೀನಿ. ವಿಡ್ತ್ ಬಂದು ಫೋರ್ತ್ಗೆ ಇಟ್ಕೊಳ್ತೀನಿ ಸಾಕು. ನೆಕ್ಸ್ಟ್ ಒನ್ ಈ ಫೋಟೋ ಮೇಲೆ ಈ ಥರ ಕ್ಲಿಕ್ ಮಾಡಿ, ಇದಕ್ಕೂ ಕೂಡ ಇಲ್ಲಿ ಸ್ಟ್ರೋಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಎನೇಬಲ್ ಮಾಡ್ಕೊಳ್ಳಿ. ನಾನಿಲ್ಲಿ ವೈಟ್ ಕಲರ್ ಬಾರ್ಡರ್ನ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಹಾಕೊಳ್ಳಿ. ನೋಡಿ ಇಲ್ಲಿ ಫೋರ್ತ್ಗೆ ನಾನು ಇದಕ್ಕೂ ಕೂಡ ಫೋರ್ತ್ಗೆ ಕ್ಲಿಕ್ ಮಾಡ್ಕೊಳ್ತೀನಿ ವಿಡ್ತು. ಈಗ ರೈಟ್ ಮಾರ್ಕ್ ಕೊಟ್ಕೊಳ್ಳಿ. ಇಲ್ಲಿ ಈ ರೀತಿ ಫೋಟೋದು ಬಾರ್ಡರ್ ಲೈನ್ ಬರುತ್ತೆ. ನೆಕ್ಸ್ಟ್ ಒನ್ ಬಂದು ಯಾಕೆ ಈ ರೀತಿ ಹಾಕ್ತಾ ಇದ್ದೀನಿ ಅಂದರೆ, ನಾನು youtube thumbnail ಈ ರೀತಿ ಮಾಡೋದು ಹೇಗೆ ಅನ್ನೋದನ್ನು ಈಗ ನಾನು ಟೈಪ್ ಮಾಡ್ಕೊಳ್ತೀನಿ. ಇಲ್ಲಿ ಸೆಕೆಂಡ್ ಒನ್ ಇದೆಯಲ್ಲ ಆಪ್ಷನ್ನು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಟೆಕ್ಸ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ edit ಅಂತ ಇದೆಯಲ್ಲ, ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಇಲ್ಲಿ ಮೇಲ್ಗಡೆ ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ edit ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಇರೋದನ್ನ ನೀವು ಡಿಲೀಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನೇನು ಟೆಕ್ಸ್ಟ್ ಮಾಡ್ತೀನಿ ಅಂದರೆ, ಈ ರೀತಿ thumbnail ಮಾಡೋದು ಹೇಗೆ ಮಾಡೋದು ಹೇಗೆ ಅಂತ ಹೇಳಿ ನಾನು ಟೈಪ್ ಮಾಡ್ಕೊಳ್ತೀನಿ. ಈಗ ಈ ರೀತಿ ಟೈಪ್ ಮಾಡ್ಕೊಳ್ತೀನಿ. ಈಗ ಟೈಪ್ ಮಾಡ್ಕೊಂಡಾದ್ಮೇಲೆ ಓಕೆ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನೋಡಿ ಈ ರೀತಿ ಬರುತ್ತೆ. ಟೈಪ್ ಮಾಡಿರೋ ಅಕ್ಷರಕ್ಕೆ ಇಲ್ಲಿ ಬ್ಯಾಕ್ಗ್ರೌಂಡ್ಗೆ ಕಲರ್ಸ್ನ ನಾನು ಚೂಸ್ ಮಾಡ್ಕೊಳ್ತಾ ಇರೋದು, ಅದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬ್ಯಾಕ್ಗ್ರೌಂಡ್ಗೆ ಬಂದು ನಾವು ಸೆಕೆಂಡ್ ಒನ್ ಆಪ್ಷನಲ್ಲೇ ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಟಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಎನೇಬಲ್ ಮಾಡ್ಕೊಳ್ಳಿ. ಈ ರೀತಿ ಬರುತ್ತೆ ಬ್ಯಾಕ್ಗ್ರೌಂಡ್ ನೋಡಿ. ಈ ರೀತಿ ಕಲರ್ಸ್ನ ನಾವು ಚೂಸ್ ಮಾಡ್ಕೊಳ್ಳೋದು. ನಾನು ಬಂದು ಇಲ್ಲಿ ಯೆಲ್ಲೋ ಕಲರ್ ಬ್ಯಾಕ್ಗ್ರೌಂಡ್ನ ಚೂಸ್ ಮಾಡ್ಕೊಳ್ತೀನಿ, ಯಾಕಂದರೆ ಇದು ತುಂಬಾನೇ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಇದನ್ನ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೂಸ್ ಮಾಡ್ಕೊಂಡಾಯ್ತು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ ನಾನು. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈಗ ಅದ್ರ ಒಳಗಡೆ ಇರೋ ಅಕ್ಷರಕ್ಕೆ ನಾವು ಬೇರೆ ಕಲರ್ಸ್ನ ಚೂಸ್ ಮಾಡ್ಕೊಳ್ಬೇಕು. ಅದು ಹೇಗೆ ಚೂಸ್ ಮಾಡ್ಕೊಳ್ಳೋದು ಅಂದ್ರೆ, ಇಲ್ಲೇ ಸೆಕೆಂಡ್ ಒನ್ ಆಪ್ಷನ್ ಅಲ್ಲಿ ಇಲ್ಲಿ ಕಲರ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೋಡಿ ಚೇಂಜ್ ಆಗ್ತಾ ಇದೆ ನೋಡಿ, ಈ ರೀತಿ ಚೇಂಜ್ ಆಗ್ತಾ ಹೋಗುತ್ತೆ. ನಾನೀಗ ಇಲ್ಲಿ ಮರೂನ್ ಕಲರ್ನ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಚೂಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ರೈಟ್ ಮಾರ್ಕ್ಗೆ ಕ್ಲಿಕ್ ಮಾಡಿ. ಈಗ ನೋಡಿ ಈ ರೀತಿ ಬರುತ್ತೆ. ಈಗ ಅಕ್ಷರದ ಸೈಜ್ನ ನಾವು edit ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಎ ಬಿ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನಾನು ಬಂದು ಇದಕ್ಕೆ ಇಲ್ಲಿ ಯಾವ ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗೆ ಯಾವ್ದು ಇಷ್ಟನೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಇದನ್ನ ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ಓಕೆ ಕೊಟ್ಕೊಳ್ತೀನಿ. ಈ ರೀತಿ ಬಂದಿರುತ್ತೆ. ಈಗ ಇದಕ್ಕೂ ಕೂಡ ನಾವು ಸ್ಟ್ರೋಕ್ನ ಕೊಡ್ಬೋದು. ಹೇಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತೆ ಬಂದು ಇಲ್ಲಿ ಥರ್ಡ್ ಒನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದಕ್ಕೂ ಕೂಡ ನಾವು ಸ್ಟ್ರೋಕ್ನ ಕೊಡ್ಬೋದು. ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಸೆಕೆಂಡ್ ಒನ್ ಮೇಲೆ ಕ್ಲಿಕ್ ಮಾಡಿರ್ತೀರಲ್ವಾ, ಇಲ್ಲೇ ಸ್ಟ್ರೋಕ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎನೇಬಲ್ ಮಾಡಿಕೊಂಡು ನೋಡಿ ಈ ರೀತಿ ಬರುತ್ತೆ. ನಾವು ಯಾವ ಕಲರ್ ಆದ್ರೂ ಕೊಟ್ಕೊಳ್ಬೋದು. ನಾನು ಬಂದು ಇಲ್ಲಿ ಬ್ಲ್ಯಾಕ್ ಕಲರ್ನ ಚೂಸ್ ಮಾಡ್ಕೊಳ್ತೀನಿ. ಈ ರೀತಿ ಬರುತ್ತೆ. ಈಗ ನಮಗೆ ಈ ರೀತಿ ಬಂದಿದೆಯಲ್ಲ, ಇದು ಕರೆಕ್ಟಾಗಿ ಕೂತ್ಕೊಂಡಿಲ್ಲ ಅಲ್ವಾ, ಇದಕ್ಕೆ ನಾವೇನ್ ಮಾಡಬೇಕು ಅಂದ್ರೆ ತೋರಿಸ್ತೀನಿ ನೋಡಿ. ಅದನ್ನು ಇಲ್ಲಿ ನಾವು ಅವಾಗಲೇ ಬ್ಯಾಕ್ಗ್ರೌಂಡ್ಗೆ ಹಾಕ್ದ್ವಿ ಅಲ್ವಾ, ಅಲ್ಲೇ ಬ್ಯಾಕ್ಗ್ರೌಂಡಲ್ಲೇ ಇಲ್ಲಿ ಕೆಳಗಡೆ ಬಂದು ಇಲ್ಲಿ ನೋಡಿ ಲೆಫ್ಟ್ ಪೆಡ್ಡಿಂಗು ರೈಟ್ ಪೆಡ್ಡಿಂಗ್ ಅಂತ ಇದೆಯಲ್ಲ, ಈ ರೀತಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡಾದ್ಮೇಲೆ ಈಗ ನಮ್ಮ ಫೋಟೋ ಮುಚ್ಕೊಂಡ್ ಬಿಡ್ತಲ್ವಾ, ಅದನ್ನ ಹೇಗೆ ನಾವು ಫ್ರಂಟ್ ಮಾಡಬೇಕು ಅಂದ್ರೆ ಇಲ್ಲಿ ಟೂ ಫ್ರಂಟ್ ಅಂತ ಇದೆ. ಟೂ ಫ್ರಂಟ್ ಅಂದ್ರೆ ಈ ತರ ಮೇಲಿರುತ್ತೆ, ಟೂ ಬ್ಯಾಕ್ ಅಂತ ಅಂದ್ರೆ ಬ್ಯಾಕ್ ಹೋಗುತ್ತೆ. ಇದು ಈ ರೀತಿ ಈ ರೀತಿ ಬ್ಯಾಕ್ ಹೋಗುತ್ತೆ. ಇದೀಗ ಅಕ್ಷರಗಳೆಲ್ಲ ಮುಚ್ಕೊಂಡ್ಬಿಟ್ಟಿದೆ. ಅದನ್ನ ನಾವು ಹೇಗೆ ಮುಂದೆ ತೋರಿಸ್ಬೇಕು ಅಂದ್ರೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಸೈಜ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸೈಜ್ನ ಕಡಿಮೆ ಮಾಡ್ಕೊಂಡ್ರೆ ಈ ರೀತಿ ಆರಾಮ್ಸೆ ನಿಮ್ಗೆ ಕಾಣಿಸುತ್ತೆ ನೋಡಿ. ಈ ರೀತಿ ಮಾಡ್ಕೊಂಡ್ರೆ ಹೀಗೆ ಬರುತ್ತೆ. ಈಗ ರೈಟ್ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಬ್ಯಾಕ್ಗ್ರೌಂಡ್ ಇದೆಯಲ್ಲ ಅದಕ್ಕೆ ಹೋಗಿ ಮತ್ತೆ ಇಲ್ಲಿ ರೈಟ್ ಪೆಡ್ಡಿಂಗು ಲೆಫ್ಟ್ ಪೆಡ್ಡಿಂಗ್ ಅಂತ ಇದೆಯಲ್ಲ ಅದನ್ನ ಮತ್ತೆ ಮಾಡ್ಕೊಳ್ಳಿ ನೀವು. ನೋಡಿ ಈಗ ಬರುತ್ತೆ.
ಈಗ ನೆಕ್ಸ್ಟ್ ಬಂದು ಈ ಥರ ಕ್ಲಿಕ್ ಮಾಡ್ಕೊಳ್ಳಿ, ಇದು edit ಆಯಿತು. ನೆಕ್ಸ್ಟ್ ಬಂದು ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ವಾ ಹೇಳ್ಕೊಡ್ತಾ ಇರೋದು thumbnail ಮಾಡೋದು ಹೇಗೆ ಅಂತ. ನಾನೀಗ ಮತ್ತೆ edit ಆಪ್ಷನ್ಗೆ ಹೋಗ್ತೀನಿ, ಟೆಕ್ಸ್ಟ್ಗೆ ಹೋಗ್ತೀನಿ. ಇಲ್ಲಿ edit ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಬಂದು ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಹಾಕ್ತೀನಿ. ಇದಕ್ಕೂ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನು ನೀವು ಹಾಕ್ಕೊಳ್ಬೋದು. ಇದಕ್ಕೆ ಬ್ಯಾಕ್ಗ್ರೌಂಡ್ ಬಂದು ಬ್ಲ್ಯಾಕ್ ಕಲರ್ನ ಕೊಟ್ಕೊಳ್ತೀನಿ ನಾನು. ಬ್ಯಾಕ್ಗ್ರೌಂಡ್ ಬಂದು ವೈಟ್ ಕಲರ್ ಕೊಟ್ಕೊಳ್ತೀನಿ. ಈಗ ರೈಟಿಂಗ್ನ ಬಂದು ನಾನು ಬ್ಲ್ಯಾಕ್ ಕಲರಲ್ಲಿ ಕೊಟ್ಕೊಳ್ತೀನಿ. ತುಂಬ ಹೈಲೈಟಾಗಿ ಕಾಣಿಸ್ಬೇಕು ಅಂದರೆ ಇದಕ್ಕೂ ಕೂಡ ಸ್ಟ್ರೋಕ್ ಹಾಕೊಳ್ಳೋಣ. ನೋಡಿ, ಈ ರೀತಿ ಹಾಕೊಂಡಾಗ ಇದನ್ನು ಬ್ಲ್ಯಾಕ್ ಕಲರ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಹಾಕೊಂಡಾಗ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಈಗ ಸ್ವಲ್ಪ ಇದನ್ನು ದೊಡ್ಡದು ಮಾಡಬೇಕು ಅಂದರೆ ಇಲ್ಲಿ ಸೈಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ವಲ್ಪ ಸೈಜ್ ದೊಡ್ಡದಾಗಿರ್ಬೇಕು ಅಂದರೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನೀವು. ಈ ರೀತಿ ಕ್ಲಿಕ್ ಮಾಡಾದ್ಮೇಲೆ ಈಗ ನೆಕ್ಸ್ಟ್ ಬಂದು ಈಗ thumbnail ಮಾಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ಇದನ್ನ ಹೇಗೆ ಸೇವ್ ಮಾಡೋದು ಅಂದರೆ ಇಲ್ಲಿ ತ್ರೀ ಲೈನ್ ಡಾಟ್ಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಪೋರ್ಟ್ ಇಮೇಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೇವ್ ಟು ಗ್ಯಾಲರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಮ್ಮ ಒಂದು ಗ್ಯಾಲರಿಲಿ ಸೇವ್ ಆಗಿರುತ್ತೆ ಫೋಟೋ, ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಸೇವ್ ಆಗಿರುತ್ತೆ. ಈ ರೀತಿ thumbnail ಮಾಡ್ಬೋದು ನೀವು.
ನೋಡಿದ್ರಲ್ವಾ ಫ್ರೆಂಡ್ಸ್, thumbnail ಮಾಡೋದು ಹೇಗೆ ಅನ್ನೋದನ್ನ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್.